ಅಮ್ಮ ಕಸ ಹೊಡಿ ಒಂದಿಟ್ಟಿದನ. ಯವ್ವ ಏನು ಬಿಂಜಾಲ ದಾಳಿಕಿ, ಕೆಲಸ ಇಲ್ಲ ಬಗಸಿಲ್ಲ ಅಂತ ನನಗ. ಯವ್ವ ಈ ಕಿವುಡು ಮುದುಕಿ ಕೈಯಾಗ ಸಾಕಾತ್ ನೋಡುವ ನನ್ನ ಜೀವನ. ಬೇ ಲಕ್ಷ್ಮಕ್ಕಾರ ಗೌಡ್ರ ಮದ್ವಿ ಸಂಬಂಧ ಜ್ವಾಳ ಹಸ್ ಮಾಡಕ್ ಬರ್ತಾರಿಲ್ಲೇ, ಒಂದಿಟ್ಟು ಸ್ವಚ್ಛಗೆ ಕಸ ಹೊಡಿ. ಯವ್ವ ನೋಡು, ಈ ಕಿವುಡಿಗೆ ಸ್ವಚ್ಛತಾ ಗೊತ್ತಿಲ್ಲ ಅಂತಾಳ. ಹಾ ಹೌದಲೇ ಬೆಂಡ್ಲಿ, ನಿನಗ ಒಬ್ಬಕಿಗೆ ಗುರ್ತೈತ್ ಬಿಡು ಸ್ವಚ್ಛತಾ ವಾಗಾತಿ ಒಚ್ಚಕಾರ. ಯವ್ವ ಸಾಕ್ ಸಾಕ ಯವ್ವ, ಇದ್ರ ಕೈಯಾಗ ಯವ್ವ ನನ್ನ ತಲೆ ಹುಚ್ಚಿಡಿಯೋದೊಂದ್ ಬಾಕಿ ಐತ್ ನೋಡು. ಏನಾರ ಹೇಳಿದ್ರ ಏನಾರ ತಿಳ್ಕೊಂತಲ್ಲ ಯವ್ವ, ಇದ್ರ ಕಿವಿ ಮಣ್ಣಾಗ್ಲಿ, ಎಂತ ಕಿವಿ ಇದ್ದಾವ. ಈಕಿ ಕೂಟ ಒದ್ರಕ್ಕಿಂತ ಒಳಗಿಂದ ಕೆಲಸ ಬಡ ಬಡ ಮುಗಿಸ್ತಾನೆ. ಯವ್ವ ಹೆಚ್ಚಿನ ಬೆಂಜಾಲಿ ಕುಡಿದ್ಲು ಬಿಡವ್ವ. ಹಾ ಮನಿ ಮೊಮ್ಮಗಳಂತ ಹೇಳಿ ಒಂದಿಟ್ಟು ಸೈಲ್ ಕೊಟ್ಟು ತಲೆ ಮೇಲೆ ಕುಂದ್ರಸ್ಕೊಂಡಾನಿ, ನನಗ ಗುರ್ರ ಅಂತಾಳ.
ರೇಣಕ್ಕ
ಹ್ಮ್ ತಿರುಕಿವ ಯಾಕಪ್ಪ ತಿರುಕ, ನಮ್ಮ ಮನೆಗೆ ಯಾಕೆ ಬಂದಿ? ನಮ್ಮ ಮನ್ಯಾಗ ಯಾವ ಕನ್ನೆ ಇಲ್ಲ.
ಹ ಹೆಚ್ಚಿನ ಮುದುಕಿ ಐತಿ ಬಿಡಿ ಇದು. ಕನ್ಯೆ ಸಂಬಂಧ ಏನ ಬರ್ಗೆಟ್ಟ ನಿಂತ ನನ್ನ ತಲೆ ಮೇಲೆ ಜ್ವಾಳದ ಬುಟ್ಟಿ ಕಾಣಂಗಿಲ್ಲ ನೀಕಿಗೆ.
ಐದ್ರ ಎಪ್ರೇಸಿ ತಿರುಕ ಮಾತಾಡಿದ್ರ ಬಾಯಾಗಿಂದ ಏನಾರ ಮುತ್ತು ಉದುರ್ತಾವನ?
ಇದು ಅವನ ಮುದುಕಿ ಕಿವಿ ಪೂರ್ತಿ ಬಾದಾಗ್ಯಾವ. ಬೇ ಜ್ವಾಳ ಇಟ್ಟು ಹೋಕನಿಲ್ಲೇ ಹಸ್ ಮಾಡಾಕ ಲಕ್ಷ್ಮಕ್ಕಾರು ಎಲ್ಲಾರು ಬರ್ತಾರ.
ಯಾಕ ಬಾಡ್ಕೋ ನಿನ್ನ ಜ್ವಾಳಕ್ಕ ಬರಗೆಟ್ಟು ನಿಂತವನ? ಜ್ವಾಳ ಕೊಡ್ತಾನಂತ ಇವಂಗ ಕನ್ನೆ ಹುಡುಕ್ಬೇಕಂತ.
ಇದೇನ್ ಮುದುಕಿಯೋ ಮಾರಯ್ಯ, ಹೊಳ್ಳ ಬಳ್ಳ ಎಲ್ಲಿಗೆ ಬಂದಿ ಸಂಗಯ್ಯ ಅಂದ್ರ ಅಲ್ಲಿಗೆ ಬರ್ತಾಳ ಬರೀ ಕನ್ಯೆ ಕನ್ಯೆ ಅಂತ ಹೇಳಿ. ಆ ನನಗ ಲಗ್ನ ಆಗಿಲ್ಲ ಅಂತ ನನಗ ಇಲ್ಲ ಮನಸ್ನ್ಯಾಗ ಫೀಲಿಂಗ್ಸ್. ಈ ಮುದುಕಿಗೆ ಬಾಳ ಹತ್ತೈತಿ ಬಿಡು.
ಅಯ್ಯ ಮೂಳ ಹುಲ್ಲುಡ ಅತ್ಕೋ ಅಂತ ಬೇಡ್ಕೊಳಕತ್ತತ್ ನನಗ. ಹೆಂಗಾರ ಮಾಡ್ಬೇ ಅಮ್ಮ, ಎಂತಾದರ ನೋಡ್ಬೇ ಅಮ್ಮ, ಒಟ್ಟ ಒಂದು ಕನ್ನೆ ಮೇಲ್ ಮಾಡು ಅಂತ ಹೇಳಿ. ಅಯ್ಯೋ ಅಯ್ಯೋ, ಕನ್ನೆ ಸಂಬಂಧ ಹತ್ತು ಬೇಡಿ ಕಾಡಿ ಹುಡ್ಕಂಗ ಎಂತ ಕಾಲ್ ಬಂತ ಯವ್ವ ಇದು.
ಥೋ ನಾವ್ನ ಇನ್ನೊಂದ್ ನಿಮಿಷ ಏನಾರ ಇಲ್ಲಿ ನಿಂತ್ಯಾ ಮುಗ್ದ ಹೋತ್ ನನ್ನ ಕತಿ. ಮೈ ಮೇಲಿನ ಅರಬಿ ಹರ್ಕೊಂಡ ಹುಚ್ಚರಕಾರ ಅಕ್ಕನಿ. ರೇಣಕ ಬುಟ್ಟಿ ಇಟ್ಟೇನ್ ನೋಡುವ ಜ್ವಾಳದ್ದು.
ಅಲ್ಲ, ನಮ್ಮ ಕಾಲದಾಗ ಹೆಣ್ಣು ಹಾಡ್ದವರು ತಗ್ಗಿ ಬಗ್ಗಿ ನಡೆದು ನಮ್ಮನ್ಯಾಗ ಕನ್ಯೆ ಐತಿ, ನಮ್ಮನ್ಯಾಗ ಮಗಳು ಅದಾಳ ಅಂತ ಹೇಳಿ ಎಷ್ಟು ಬೆಣ್ಣೆ ಹಚ್ಚಿ ಕನ್ಯೆ ಮಾಡ್ಕೋರಿ ಅಂತ ಹೇಳಿ ದುಂಬಲ್ ಬೀಳ್ತಿದ್ರು ಗಂಡ ಹಾಡ್ದವ್ರಿಗೆ. ಮದ್ವಿ ಮಾಡ್ಕೊಳ್ಳೋ ವರಗಳು ಬಂದು ಬಗ್ಗಿ ಜೋಳ ಇಟ್ಟೊಕ್ಕಾರ. ರೇಣವ ಬಾರ ಪರಕ, ಈ ಪಟ ಪಟ ಪಾರಿ ಯಾಕೆ ಬಂದ್ಲು ಮುಂಜಾನೆ ಎದ್ದು? ಹಾ ಏನ್ ಖಾಲಿ ಆಗೈತೆ ನಮ್ಮ ಮನ್ಯಾಗ? ಇಸ್ಕೊಂಡು ಹೋಗೋದು ಒಂದ ಗುರ್ತಿಕಿಗೆ, ಹೊಳ್ಳಿ ಕೊಡೋದು ಕೇಳಬೇಡ. ನಮ್ಮ ಹಡಿಬಿಟ್ಟೈತ್ ನೋಡ ಯವ್ವ. ಹಾ ಮನೆ ಹಾಳ್ ಮಾಡಕಿಕಿ ಕೇಳಿದ ಕೂಡ್ಲೆ ಹ್ಞೂ ಪರಕ್ಕ ಅಂದು ಕೊಟ್ಟ ಬಿಡ್ತಾಳ. ಯಾಕ ವಾಪಾರವ್ವ, ಸಕ್ರಿ ಚಾಪಡಿ ಖಾಲಿ ಆಗೈತೆ ನಮ್ಮ ಮನ್ಯಾಗ? ಎಲ್ಲ ಕಿವುಡಿ ಹಾ ಎಷ್ಟಿರ್ಬೇಕು ನೋಡಿಕಿದೆ ಅಂದ್ರ ಏನಾರ ಖಾಲಿ ಆದ್ರ ಅಷ್ಟ ಬರ್ತೇನಂತ ತಿಳ್ಕೊಂಡಾಳಿಕಿ. ಎಲ್ಲ ಹಾ ಇದ್ರ ಕಿವಿ ಹೋಗೋ ಬದ್ಲಿ ಹಾಳಾಗಿ ಕಣ್ಣ ಹೋಗ್ಬೇಕಾಗಿತ್ತ. ಅಲ್ಲ ಮಲ್ಲಮ್ಮ ಹೆಂಗಂತಾಳ ನೋಡು ಅಂದ್ರು ಅನ್ಕೊಂಡಿ, ಆದ್ರ ನೀ ಏನಾರ ಖಾಲಿ ಆದ್ರ ಅಲ್ಲನ ಇಸ್ಕೊಳಕ ಓಡಿ ಬರೋದು. ಮಗ ನೀನ ಊರ್ ಕಿವುಡು ಮಲ್ಲಿ, ನೀನ ಮನ್ಯಾಗ ಏನಿರ್ತದಂತ ಇಸ್ಕೊಳಕ್ ಬರ್ಲಿ? ಹಾ ಅದ್ರ ಬೇರೆ ಯಾವಾಗ ಬಂದ್ರು ಆಕಿ ರೇಣಿ ಒಳಗಿರ್ತಾಳ, ನೀ ನೋಡಿದ್ರ ಹೊರಗ್ ಕುಂತಿರ್ತಿ.
ನಿನಗ್ ಗಾಡಿ ಕುಟಾಗ ತಲಿ ಹೊಡ್ಕೊಂಡು ರೇಣಿ ಕುಟಾಗ ಹೋಗಿ ಒಳಗ್ ಹೋಗಿ ಇಸ್ಕೊಂಡು ಬರ್ಬೇಕಂದ್ರ ಸೂರ್ಯ ಹೋಗಿ ನಾರೇ ಬರ್ತಾನ. ಏನಂದಿ? ನಿಮ್ಮ ಮನ್ಯಾನ್ ಸಕ್ರಿ ಚಾಪಡಿ ಒಯ್ದಿಂದ ನಮ್ಮ ಮನ್ಯಾಗ ಚಾ ಆಕೇತಂತ ಹೇಳಿ ಹೊಗಳಾಕ್ ಕುಂತೀನ? ನಮ್ಗ ಕೊಟ್ಟ ಗುರ್ತು, ಒಬ್ಬರ ಮನೆಗೆ ಹೋಗಿ ಇಸ್ಕೊಂಡು ಗುರ್ತಿಲ್ಲ. ಹ್ಮ್ ಬಾರಿ ಕೊಡಕಿಕಿ. ಕಿವಿ ಕೇಳಂಗಿಲ್ಲ ಅಂದ್ರ ಇಡೀ ಓಣ್ಯಾಂದ ಸುದ್ದಿನ ಕ್ಯಾಪ್ಚರ್ ಮಾಡಿರ್ತಾಳ. ಸಾಕ್ಲೇ ಪಾರಿ, ಬಾಳ ಹೊಗಳಬೇಡ. ನಮ್ಮಂತ್ಯಾನ ಅಂತದೈತಿ. ರಗಡ ಮಂದಿ ಹೊಗಳಿ ಹೊಗಳಿ ಕಿವಿ ತೂತ್ ಬಿದ್ದು ಹೋಗ್ಯಾವ. ಅರೇ ಈ ಬುಟ್ಟಿಗ ಮತ್ತ ಪಾರಂದಕ್ಕ ಬಯ ಕುಂತಿದ್ದ ಗೊತ್ತಾಗ್ಬಿಟ್ರೆ ಕಿವಿ ಒಳಗ ತೂತಿಲ್ಲ ರೀ, ಮತ್ತ ರಕ್ತಾಗ ಬರ್ತೈತ್ ನೋಡ್ರಿ. ಯವ್ವ ಈಗರ ಮೀನಾಕ್ಷಿ ಏನ್ ಚಂದ ಯವ್ವ, ಮೈ ತುಂಬಾ ಚಂದಗೆ ಸೀರೆ ಉಟ್ಕೊಳಕ ಧಾಡೆನ ಇವ್ರತ್ತಿರ ಎಲ್ಲಿಟ್ಟಿದ್ದಾಳ ಬುದ್ಧಿನ? ಮ್ಯಾಲ್ ನೋಡಿದ್ರ ಗೋಣಿ ಚೀಲದಂತಾದ ಸಿಗಾಕೊಂತಾಳ, ಹಾ ಬುಡ್ದಾಗ ನೋಡಿದ್ರ ಗಂಡಸೂರ್ ಪ್ಯಾಂಟ್ ಹಾಕೊಂತಾಳ. ಏನ್ ಚಂದ ಯವ್ವ. ಯವ್ವ ರೇಣಿ ಎಲ್ಲದಿಲೆ ಬಾರ್ಲೆ ಬರಕ ಈಗ ಬಂದ್ರೇನ? ಕುಂದ್ರಿ ಬರ್ರಿ. ಬಾರ ಮೀನಾಕ್ಷಿ ಪತವ. ಎಷ್ಟೊತ್ತಾತ್ಲೆ ರೇಣಿ ಬಂದ? ಯವ್ವ ನೀ ಮತ್ತೊಂದು ತಲಿ ಚಿಟ್ಟಿ ಹಿಡ್ಸಿದ್ಲಲೆ, ತಲಿ ಅನ್ನೋದು ಚಿಟಿ ಚಿಟಿ ಹೊಡ್ಯಾಕ್ ಕುಂತತ್ ನೋಡ ಯವ್ವ. ಬರಕ ನೀ ಏನು ತಲೆ ಕೆಡಿಸ್ಕೊಬೇಡ, ಬೆಲ್ಲ ಚಾ ಮಾಡ್ಕೊಂಡ್ ಬರ್ತಾನಿ. ಬಡ ಬಡ ಮರ ತಗೊಂಡು ಕುಂದರ್ರಿ. ರೇಣವ ಅಷ್ಟು ಮಾಡಿ ಪುಣ್ಯ ಕಟ್ಕೋರ ಯವ್ವ, ಎಂತ ತಲಿ ಹೊಡಿತಿ ತಂದಿ, ಬೆಲ್ಲದ ಚಾಕ ಕಡಿಮೆ ಕೇತ್ಲೆ. ಪತವ ರೂಬಿನವ್ಗ ಹೊಟ್ಟೆ ತುಂಬಾ ಊಟ ಹಾಕ್ತೇನೆ ಇಲ್ಲ? ಅರೇ ಮಲ್ಲಂದು ಅಮ್ಮ, ನಮ್ದ ಅತ್ತಿಗೆ ಜಗ್ಗ ಕೂಳ್ ತಿಂತಾರು, ಒಂದ್ ಮೂಲ್ಯಾಗ ಕುಂದರ್ತಾರು. ಯವ್ವ ಹಗ್ರ ಇಲ್ ಬಿಡ್ಲೆ ನೀನು, ಹಾ ವಯಸ್ಸು ಹೋಗ್ಯಾವು, ಎದಕ್ ತಿನ್ಬೇಕು ಕೂಳು, ತಣ್ಣಗ ಮೂಲ್ಯಾಗ ಕುಂದ್ರಬೇಕಂತೀಯ. ಅರೇ ಈ ಕಿವುಡ್ ಮುದ್ಕಿಗ ಏನ್ ಹೇಳಾಕ್ ಕುಂತೀರಿ, ಅವ್ರ ಏನ್ ತಿಳ್ಕೊಂತಾರು? ಯವ್ವ ಪಾತಿ, ಅಕ್ಕಿ ಕೂಟ ಒದ್ರಾಕತ್ತಿ ಅಂದ್ರ ತಲಿ ಚಿಟ್ಟಂದ ಪಿಟ್ಟಂತತ್ ನೋಡು, ಒಠತ್ ಒದರ್ತಾಳಿ, ತಾನ ಸುಮ್ನ ಕುಂದಿರ್ತಾಳ ನೋಡು. ರೂಬಿನವ್ವ ನಿಂತ ಗಿಡನ ಮಾತಾಡ್ಸ್ತಿದ್ಲು, ಅಂತ ಒಳ್ಳೆ ಹೆಣ್ಮಗಳು. ಅಕ್ಕಿ ಸಸಿ ನೋಡ ಯವ್ವ ಎಂತದ್ ಬಂದೈತಿದು ಗೊಬ್ಬಿಂದ, ಇಷ್ಟು ಗಂಟ್ಲು ಹರ್ಕೊಂಡು ಮಾತಾಡ್ಸಕ್ ಕುಂತಾನಿ, ಎರಡು ಹೂ ಹಾ ಅನ್ವಲ್ದು.
ರೇಣಕ ಎಲ್ಲಿ ಹೋಗಿದ್ದೆ ಯವ್ವ? ಈ ಮುದುಕಿನ ಇಲ್ಲಿ ಕುಂದ್ರಿಸಿ ಹೋಗ್ಬೇಡ ಯವ್ವ, ಬಂದರ್ದು ಅರ್ಧ ಜನ್ಮ ತಿತ್ತತ್ವಾ ಈ ಮುದುಕಿ. ರೇಣಕ ನಾಲ್ಕು ಬುಟ್ಟ್ಯಾಗ ತೆಗ್ದೇನೀಗ ಜೋಳನ, ಸಾಕೇನ ಇನ್ನಷ್ಟು ತಗೊಂಡ್ಬರ್ಲೆ?
ಚಿರುಕ ನಾಲ್ಕು ಬುಟ್ಟಿ ಜೋಳ ತೆಗ್ದಿಯಾ? ಎಷ್ಟದ ವಯಪ್ಪ ಜೋಳ?
ಪರಕ ಒಂದ್ ಎಂಟು ಪಡಿ ಇದ್ದಂಗ ಅದಾವ.
ಚಿರುಕ ಎಂಟು ಪಡಿ ಜೋಳನ ಯಾರ್ದಾರ ಮಂತ್ಯಾನ ಮುರಿಯವ್ ನೀನೆ? ಮೊದ್ಲ ಜೋಳ ದುಬಾರಿಗ್ಯಾವ, ಹಾ ಎಂಟು ಪಡಿ ಜೋಳ ತಕೊಂಬಂದಿಯಾ? ಹ ಹೇಳೋರಿಲ್ಲ ಕೇಳೋರಿಲ್ಲ, ಹೋಗ ಒಂದ್ ಎರಡ್ ಪಡಿ ಜೋಳ ಆದ್ರ ಹರ್ಯಾಡ್ ಹೊಕ್ಕತಿ. ಯವ್ವ ಪಾರಕ್ಕ, ನಿನ್ನ ಮನೆಯನ್ ಮದುವೆ ಅಲ್ವಾ? ಏನ ಲಕ್ಷ್ಮಕ್ಕನ ಮನ್ಯಾಗ ಮದುವೆ ಮಾಡ್ಯಾಕತ್ತತಿ ಗೊತ್ತೈತ್ ಬಿಡ್ಲೇ ರೇಣಿ, ಅದಕ್ಕ ಅಂದೆ ಮತ್ತ ನನ್ನ ಮನ್ಯಾಗ ಏನಾರ ಆಗಿತ್ರ ಒಂದ್ ಪಡಿ ಜೋಳದಾಗ ಮದಿವಿ ಕುಬಸ ಎರಡು ಮುಗಿಸ್ತಿದ್ನಿಲೇ. ಹ್ಞೂ ಕರೇನಾ? ಹೌದ್ ಬಿಡು ಪಾರಕ್ಕ, ಯಾಕ ನಮ್ ಪುಣ್ಯವು ಪಡಿ ಜೋಳನಾರ ಹಾಕಿಸ್ತೇನಂತ ಹೇಳಿ ಬಾಯಾಗ ಬಂತ. ಹೌದ್ ನೋಡ್ರಿ ರೇಣುಂದು ಅಕ್ಕ, ಎಲ್ಲಾರ್ ಮನ್ಯಾಗ ಸಲಪ್ ಸಲಪ ಹಿಟ್ಟಿಸ್ಕೊಂಡ್ ಬಂದು ಕುಡಸಿ ಕ್ಯಾಸ ಮತ್ತ ರೊಟ್ಟಿಗ ಮಾಡಿ ಮುಗಿಸ್ತಾರಂತ ಮಾಡಿದ್ದೆ ರೀ ನಾನು ಲಗ್ನಾಕ. ಏನಂದಿಲೇ ಪಾತಿ? ಹಾ ಏನಿಲ್ರಿ ಪರಂದಕ್ಕ, ಇದ ಹಸನ್ ಮಾಡಾಕ್ರಿ ಮತ್ತ ಮರಾಗ ಬೇಕಲ್ಲ, ಎಲ್ಲೈತಿ ಅಂತ ಕೇಳಾಕ್ ಕುಂತೇನ್ರಿ. ರೇಣುಕ ಈಗರ ಮನ್ಯಾಗ ಎಲ್ಲಾರ್ದು ತಿಂದ ಬಂದಾರ ಚಾ ಕುಡುದು, ಚಾಗಿ ಅಂತ ನಿಂದ್ರಬೇಡ, ಮರ ತಗೊಂಡ್ ಬಾ, ಬಡ ಬಡ ಹಸ ಮಾಡ್ತೇವಿ. ಏನೋ ಬಾಡ್ಕೋ, ಎರಡ್ ಬುಟ್ಟಿ ಜೋಳ ತಂದಿಯಲ್ಲ ಅಂದ್ರ ಎರಡು ಕಣ್ಣೆ ಹುಡುಕ್ಬೇಕ ನಿನಗ?
ಯವ್ವ ರೇಣಕ್ಕ, ಹೆಂಗ ತಲೆ ಹಿಡ್ಚಾಳ ಅಯ್ಯವ್ವ ನಿಮ್ಮತ್ತಿ. ಬಂದನಿ ಬಂದನಿ ಬರೇ ಕನ್ನೆ ಕನ್ನೆ ಅಂದು ಮದಿವೆ ಆಗ್ಬಾರ್ದಂತ ನಿರ್ಧಾರನ ಮಾಡಿದ್ನಿ. ಈಕಿ ನೆನಪು ಮಾಡಿದ್ದಕ್ಕ ನಾನು ಕನ್ನೆ ಹುಡುಕಿ ಹಿಂಗ ಜ್ವಾಳ ತಂದು ಬೀಸಿ ರೊಟ್ಟಿ ಮಾಡಿಸಿ ಮದ್ವೆ ಮಾಡ್ಕೊಳ್ಳುವ ಆಸೆ ಆಗ್ಬಿಟ್ಟೈತಿ ರೇಣಕ್ಕ.
ಅಯ್ಯ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀಯ ತಿರ್ಕಪ್ಪ? ಗೌಡ್ರಿಗೆ ಹೊಸ ಹೆಂಡತಿ ಬರಾಕತ್ತಾಳ ನೋಡುನು, ಅಕಿ ಕಾಲ್ಗುಣದ್ಲೆ ನಿನಗೆ ಯಾವರ ಹುಡುಗಿ ಮೇಳಾಕಳ ಏನ? ಅದಕ್ಕ ಅಲ್ಲನ ತಿರ್ಕಪ್ಪ, ಹೊಲವರಿ ತಣ್ಣಗ ಕುಂತು ಇಸ್ಪೇಟಾಡಿ ಹೊತ್ತು ಗಳಿತಿದ್ದಿ. ಹಾ, ಅದಕ್ಕ ಬೀಗರು ಬಿದ್ರು ಬರ್ತಾರ, ಅದ್ರಾಗ ಒಂದ್ ಹುಡುಗಿ ಯಾವ್ದಾರ ನೋಡು, ಒಂದಿಟ್ಟು ಗಾಳ ಗೀಳ ಹಾಕ್ಲಾ. ಹೆಂಗು ಲಕ್ಷ್ಮಕ್ಕಾರು ಕಂಡ ಬಟ್ಟಿ ಅಡಿಗೆ ಮಾಡ್ಸಾಕ್ ಕುಂತಾರಲ್ಲ, ಅದ್ರಾಗ ನಿಂದು ವಾಲ್ಗ ಊದಿಸ್ಬಿಡಣ.
ಅರವುಗ ಬರೇ ಉಳ್ಸೋದು, ಆ ಮಂದಿ ಮನ್ಯಾಗ ತಿಂದು ಮಂದಿ ಮನ್ಯಾಗ ಹುಟ್ಟಿ ಮಂದಿ ಮನ್ಯಾಗ ಬೆಳೆಯೋದು ಇದ ಒಂದ ನೋಡ್ವ, ಮತ್ತೆ ಅದೂರ್ದು ಹುಳಿ ಬಡ್ದಿಲ್ಲ.
ಯವ್ವ ಯವ್ವ, ಹೋತಲ್ಲ ನನ್ನ ಕಾಲ. ತಿರಕ ಭಾಡ್ಯ, ಉರುನೊರಗ್ ಭಾಡ್ಯ, ತಗಿಲ ಬುಟ್ಟಿನ.
ಅಯ್ಯ ಅಯ್ಯ, ನೆಲದ ಮೇಲೆ ಇಟ್ಟೇನಂತ ಮಾಡ್ಬಿಟ್ಟೇನಿ ಬುಟ್ಟಿನ. ಪಾಪ ಈ ಕಿವುಡು ಮುದುಕಿ ಕಾಲಾಗಿಟ್ಟೇನಿ.
ಏ ಗಿವುಡು ಭಾಡ್ಯ, ತಗಿಲ ಕಾಲ್ ಮ್ಯಾಗಿನ ಬುಟ್ಟಿ. ಎಲ್ಲರ ಯಾರ್ದರ ಜಲಮ ತಗೊಂಡಿ.
ತನ್ನ ಕಿವಿನ ಡಮರಿಗೆವು ನನಗ ಕಿವುಡ ಅಂತದಿದ ಮುದುಕಿ.
ದಕ್ ಅಂತ ಹೇಳಿ ಕಾಲ್ ಮೇಲೆ ಇಡ್ತ ನೋಡ ಯವ್ವ ಬುಟ್ಟಿನ. ಯವ್ವ ಇವ್ ನೋಡ ಯವ್ವ, ಓಸು ಬಾಯಿ ತಕ್ಕೊಂಡ ಹೆಂಗ ನಿಂತಾವ. ಆ ಮುದುಕ ಮನುಷ್ಯ ಕಾಲ್ ಮೇಲೆ ಬುಟ್ಟಿ ಇಟ್ಟ ನೀವ ಯಪ್ಪರ್ ಬಾಡ್ಯ. ಇವ್ನ ಎಳದು ಆ ಬುಟ್ಟಿ ತೆಗಿಬೇಕನ್ನೋದೊಟ್ಟು ಬುದ್ಧಿ ಬೇಡ. ಪರಕ ಪಾತವ ಮೀನಾಕ್ಷಿ, ನಮ್ಮ ಅಮ್ಮನ ಕೈಯಾಗ ಇವತ್ತ ಜಾಳ ಹಸನಾದಂಗ ಏನ ಬಡ ಬಡ ಬರ್ರಿ ತಗ, ಬರೇ ಹೋಕೋ ಬಡ್ಕೋ ಇವ ಎಡ ನೋಡ ಯವ್ವ ಹಾಕಿದೆ.
ನಾಂತ್ರು ಹೊಕ್ಕನಿ, ಇಲ್ಲೇ ನಿಂತ್ರ ಆ ಮುದುಕಿ ಈ ಕಡೆ ಕಪಾಳಕ್ಕೊಂದು ಸಡ್ ಅಂತ ಕೊಡ್ತಾಳ.
ಬೇ ಯಮ್ಮ, ಅತ್ತಾಗ ಸುಮ್ಮನೆ ಕುಂದರು, ಎಲ್ಲ ಹಡ್ಬಿಟ್ಟಿ ಜಾಳ ಹಸ ಮಾಡಂತೀಯ. ನನ್ನೇನ ನಿನ್ನ ಮನೆ ಹಾಳ್ ಮಾಡೇನ? ಕರ್ದಿಯಲ್ಲ ಗೆಳತಿಯಾರ್ನ, ಮಾಡಿಸ್ಕೋ ಬಗ್ಗಸಿ. ರೇಣುದಕ್ಕ, ನಿಮ್ದು ಕಿವುಡು ಬುಡ್ಡಿಗ ನಾವೇನ್ ಹೇಳ್ತಾರು ಅದಕ್ಕ ಬರೇ ತಪ್ಪು ತಿಳ್ಕೊಂತಾರು ನೋಡ್ರಿ. ಮತ್ತೆ ರೇಣುದಕ್ಕ, ನಿಮ್ದಕ್ಕ ಸುಮ್ ಕುಂದರ್ದಕ್ಕ ಹೇಳಾರು, ಅವ್ರು ತಿಳ್ಕೊಂಡಾರು ಜೋಳಾಗ ಹಸ್ ಮಾಡ್ಬೇಕಂತ. ಈಗ ಜೋಳಾಗ ಹಸ್ ಮಾಡ್ರಿ ಅಂತ ಹೇಳ್ಬೇಕು, ಅವ್ರು ತಿಳ್ಕೊಂತಾರು ಸುಮ್ ಕುಂದಾರಂತ. ಹೌದ್ ನೋಡ ಪಾತವ, ನನ್ ತಲ್ಯಾಗ ವಿಚಾರನ ಬಂದಿಲ್ಲ. ತಡಿ ಒಮ್ಮೆ ನೋಡಿ ಬಿಡ್ತಾನಿ. ಬೇ ಯಮ್ಮ, ಬಡ ಬಡ ಎರಡು ಬುಟ್ಟೆನು ಜೋಳ ಹಸ್ ಮಾಡ. ಯಾಕ ನಮ್ ಖಜ್ಜಾರೇಣಿಗೆ ಒಟ್ಟು ಚಲೋ ಬುದ್ಧಿ ಬಂದಂಗ ಕಾಂತತಿ. ಸುಮ್ನ ಕುಂದ್ರ ಬೇ ಯಮ್ಮ, ಕಾಲು ನೋವಾಗೆ ತನ್ನ ಕುಂತಾಳ. ಹ್ಮ್ ಆತ್ ತಗೋರ್ವ, ನೀ ಹೇಳಾ ಕುಂತಿ ಅಂತ ಹೇಳಿ ಒತ್ತಟೆ ಸುಮ್ಮನ ಕುಂದಿರ್ತಾನಿ. ಪಾತವ್ವ, ಹೌದಲ್ಲಿ, ನನಗೆಷ್ಟು ದಿನ ವಿಚಾರ ಬಂದಿದ್ದಿಲ್ಲ ತಲ್ಯಾಗ. ನಾ ಏನ್ ಹೇಳ್ತೀನಿ, ಈ ಮುದುಕಿ ಅದಕ್ಕ ಉಲ್ಟಾನ ತಿಳ್ಕೊಂತತಿ. ಹ್ಞೂನ್ರಿ ರೇಣುಂದು ಅಕ್ಕ, ನಮ್ದಕ್ಕ ಹಂಗ ಅನಿಸಿ ಮತ್ತೆ ನಿಮ್ದಕ್ಕ ನೆನಪ್ ಮಾಡಿದೆ ನೋಡ್ರಿ. ಚಲೋ ಆತ್ ಬಿಡ್ಲೆ ಪಾತಿ. ಈ ಕಿವುಡಿ ಕೈಯಾಗ ಯವ್ವ ತಲೆ ಒಡ್ಕೊಳ್ಳೋದ್ರಾಗಲೇ ಸಾಕಾಗಿ ಹೊಕ್ಕಿತ್ತ. ಅಂದ್ರ ಅಕ್ಕಿ ಏನಾರ ನಾವು ಹೇಳೋದಿದ್ರ ಅದನ್ನ ತಿರ್ವ ಮರ್ವ ಮಾಡಿ ಹೇಳ್ಬೇಕ. ಹೌದ್ ನೋಡ್ಲಿ ರೇಣಿ, ನಿಂದ್ರ ಅನ್ನಾಕ ಕುಂದ್ರ ಅನ್ಬೇಕ. ಓನ ಪರಕ. ಆದ್ರೂ ನಮ್ ಗೌಡ್ರ ಎರಡನೇ ಮದ್ವಿ ಮಾಡ್ಕೊಳಕತ್ತಿದ್ದಕ್ಕೂ ಯವ್ವ ನಮ್ಮ ಅತ್ತಿ ಗುಟ್ಟು ರಟ್ಟಾತ್ ನೋಡ್ವ. ರೇಣವ ಬಾರ ಲಕ್ಷ್ಮಕ್ಕ. ಯವ್ವ ಈ ಕೆರ ಲಕ್ಷ್ಮ ಅದಾವ, ಎದಕ್ ಯವ್ವ, ಬಂಗಾರದಂತ ಗಂಡದಾನ ಮನ್ಯಾಗ ಇಷ್ಟಿಟ್ಕೊಂಡು ಎರಡನೇ ಮದ್ವಿ ಮಾಡ್ಕೊಳಕ್ ಕುಂತಾಳ. ಛೀ, ಮಂದ್ಯರ ಏನಂದಾರ್ ಬೇ? ಆ ಅವ್ರ ಅತ್ತಿಗೆರ ಬುದ್ಧಿ ಬೇಡ, ಅದು ಸುಮ್ನೆ ಐತಿ ಮುದುಮೋಳಿ. ಆದ್ರೂ ಜಬ್ಬ ಹೆಣ್ಣೈತಿ ಬಿಡುವ, ಗಂಡನ ಮನ್ಯಾಗ ಎರಡನೇ ಮದ್ವಿ ಮಾಡ್ಕೊಳಕ್ ಕುಂತಾಳ, ಅದು ಮಕ್ಕಳಾಗಿಲ್ಲ ಅಂತ ಹೇಳಿ. ಆ ಗಂಡಂದು ಮಾನ ಮರ್ಯಾದೆ ಏನಕ್ಕತ್ತಿ ಊರಾಗ? ತಿರ್ಕಪ್ಪ, ಅವೆರಡನ್ನು ಬುಟ್ಟಿ ತಂದ ಬಿಡು.
ರೇಣಕ, ಇಟ್ಟೇನ್ ನೋಡ್ಬೇ ಜೋಳ. ಯವ್ವ, ನಿಮ್ಮತ್ತಿ ಹೊರಗ್ ಹೋಗಿಂದ ಕರಿವಾ ನನ್ನ ಒಳಗ.
ತಿರ್ಕಪ್ಪ, ಒಟ್ಟು ಉಂಡಿದಿ ಗುಡಿ ಬಾಕಲಾಗ ಮಕ್ಕ ಹೋಗು ತಣ್ಣಗ. ಇವನ್ನ ಹಸ ಮಾಡಿಂದ ನಾ ಎಲ್ಲ ಕರೆಯ ಕಳಿಸ್ತಾನಿ.
ಆತು ಲಕ್ಷ್ಮಕ್ಕ, ಒಟ್ಟು ಹೋಗಿ ಹಾ, ಗುಡಿ ಕಡೆ ಒಟ್ಟು ಮಕ್ಕೊಂಡು ಎದ್ದು ಬರ್ತಾನಂತ ಏನ?
ಆತ್ ತಗೋರಪ್ಪ, ಹೋಗು. ಎಲ್ಲವ ಕುಂತೆ ಯಾಕ? ಎಲ್ಲವ ಕುಂತಿ ಯಾಕ? ಎದ್ದು ನಿಂದ್ರಂತೇನ? ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವ್ದೇ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.